ಈಗ ಇಪ್ಪತ್ತೈದು ಕೋಟಿದು ಒಂದು ಮೈನಾರಿಟಿ ಇದು ಇದೆ.
ಸರ್.
ಇಪ್ಪತ್ತೈದು ಕೋಟಿನಲ್ಲಿ ಇಪ್ಪತ್ತೈದು ಕೋಟಿನಲ್ಲಿ ಹದಿನೈದು ಕೋಟಿ ನೀವು ಟೈಮ್ ಟೌನಿಗೆ ತಗೊಳ್ಳಿ.
ಓಕೆ
ಹದಿನೈದು ಕೋಟಿ ಟೌನಿಗೆ ತಗೊಳ್ಳಿ.
ನಮ್ಗೆ ಏನಾರ ವೆಹಿಕಲ್ಸ್ ಸ್ವಲ್ಪ ಕೊಡಿಸಿ ಸರ್.
ಅದ್ರಲ್ಲಿ ಏನು ಕೊಡ್ತಾರೆ? ಅದ್ರಲ್ಲಿ ಬರಲ್ಲ,
ಇದಲ್ಲ
ಹ್ಞೂ, ಕೊಡ್ಬೋದು ಸರ್.
ಇಲ್ಲ, ಪ್ರಾವಿಷನ್ ಇಲ್ಲ.
ಇಲ್ಲ, ಇದು ರೋಡ್ ರೋಡ್
ರೋಡ್ಸ್ ಮಾತ್ರ, ಪರ್ಟಿಕ್ಯುಲರ್ ಆಗಿ ರೋಡ್ಸ್ಗೆ ಇಲ್ಲ. ನಮಗೆ ಹದಿನೈದು ಕೋಟಿ ಟೌನಿಗೆ ತಗೊಳ್ಳಿ ಅಶ್ವಿನವರೇ, ಹದಿನೈದು ಕೋಟಿ ಟೌನಿಗೆ ತಗೊಳ್ಳಿ.
ಎಸ್ ಸರ್.
ಇದರಲ್ಲಿ ಮೇಜರ್ ಆಗಿ ವಾರ್ಡ್ ನಂಬರ್ ಹದಿನಾರು, ವಾರ್ಡ್ ನಂಬರ್ ಮೂವತ್ತೈದು, ವಾರ್ಡ್ ನಂಬರ್ ಮೂವತ್ತೆರಡು, ಇದು ಮೇಜರ್ ಪ್ರಾಬ್ಲಮ್ಸ್ ಇದೆ ಆ ಕಡೆ ರೋಡ್ಸ್ ರೋಡ್ಸ್ದು ಮೇಜರ್ ಪ್ರಾಬ್ಲಮ್ಸ್ ಇದೆ.
ಓಕೆ
ಅಲ್ಲಿ ನೀವು ಏನೇನು ಮಾಡ್ಬೋದು ಅಂತ ಒಂದು ಈ ಮೇಯ್ನಾಗಿ ಈ ವಾರ್ಡ್ಸ್ ತಗೊಳ್ಳಿ,
ಈ ವಾರ್ಡಲ್ಲಿ ಎಷ್ಟು ಏನು ಮಾಡಬೇಕು ಅನ್ನೋದನ್ನ ನಾವು ಒಂದು ಡಿಪೇರ್ ಮಾಡ್ತೀವಿ ರೋಡ್ಸು ಡ್ರೈನ್ಸ್ ಏನು
ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಇವರು ಪ್ರಭಾಕರ್ ಇದಾರಲ್ಲ, ಸಿ ಎಂ ಮಾಧ್ಯಮ ಸಲಹೆಗಾರ ಪ್ರಭಾಕರ್, ಅವ್ರ ಮನೆ ರೋಡು ಅದು ಪ್ರಾಬ್ಲಮ್ ಇದೆ.
ಹೌದು ಹೌದು
ಅಣ್ಣ, ಮೊನ್ನೆ ಎಸ್ ಎಫ್ ಸಿ ಅಲ್ಲಿ ಹಾಕಿದ್ವಿ, ಆಗಿದೆ ಕೆಲಸ, ಕಂಪ್ಲೀಟ್ ಕಂಪ್ಲೀಟ್ ಆಗಿದೆ.
ಹಾಕಿದ್ದೀರಾ? ಕಂಪ್ಲೀಟ್ ಆಯ್ತಾ ಅದು? ಕಂಪ್ಲೀಟ್ ಆಯ್ತಾ?
ಯಾವಾಗ ತುಂಬ ವರ್ಷ ಆಯ್ತು.
ಒಂದು ವರ್ಷ ಆಯ್ತು. ಇಲ್ಲ, ತಿರ್ಗಾ ನನಗೆ ಹೇಳಿದ್ರು ಯಾವುದೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ.
ಸರ್, ಇಲ್ಲ ಸರ್, ರೀಸೆಂಟ್ ಆಗಿ ಮೊನ್ನೆ ಎಸ್ ಎಫ್ ಸಿ
ಇನ್ನೂ ಸ್ವಲ್ಪ ಇರ್ಬೇಕು ನೋಡಿ.
ಆಗಿದೆ
ಮೊನ್ನೆ ನನಗೆ ಅಸೆಂಬ್ಲಿ ಸಿಕ್ಕಿದಾಗ ಹೇಳಿದ್ರು.
ಇಲ್ಲ ಅಣ್ಣ, ಪೂರ್ತಿ ಅವ್ರದ್ದು ರೋಡ್ ಆಗಿದೆ. ಹೋಪ್ ಹೆಲ್ತ್ ಕೇರಿಂದ ಅವ್ರ ಮನೆವರೆಗೂ ಕಾರ್ನರ್ ಆಗಿದೆ.
ಆಗಿದೆ ಸರ್.
ಅದಕ್ಕೆ ಪರ್ಪೆಂಡಿಕ್ಯುಲರ್ ಒಂದು ಲಾಂಗ್ ರೋಡ್ ಎರಡೂ ಆಗಿದೆ.
ಎರಡು ಆಗಿದೆಯಾ? ಓಕೆ, ಇನ್ನೊಂದು ಯಾವುದೋ ಇದೆ ಅಂತ ಅದು.
ಇನ್ನು ಅವ್ರ ಮನೆ ಹತ್ರ ಸ್ವಲ್ಪ ಅಗಿಯಕ್ಕೆ ಕೊಟ್ಟಿಲ್ಲ ಅವ್ರು. ಆಮೇಲೆ ಬೇಡ ಅಣ್ಣ ಹೇಳಿದ್ದಾರೆ, ಇಲ್ಲ ಅಗಿಬಾರ್ದು ಅಂತ ಹೇಳಿ ಹಂಗೆ ಅಪ್ರೋಚ್ ಮಾಡಿದೆ, ಎರಡು ಮೂರು ಸಲ ಸಿಕ್ಲಿಲ್ಲ.
ಹಾಂ,
ಬಟ್ ಅಲ್ಲಿಗೆ ಅಷ್ಟು ಮಾಡಿ ಫಿನಿಶ್ ಮಾಡಿದ್ರು.
ಆಯ್ತು ಸರ್, ತುಂಬ ದಿನ ಆಯ್ತು ಆಗೋದು.
ಅದ್ಯಾವುದೋ ಬ್ಯಾಲೆನ್ಸ್ ಇದೆ ಅಂತ ನೋಡಿ, ಚೆಕ್ ಮಾಡಿ.
ಚೆಕ್ ಮಾಡಿ ಚೆಕ್ ಮಾಡಿ.
ಇದು ಇಪ್ಪತ್ತೈದು ಕೋಟಿನಲ್ಲಿ ಒಂದು ಹದಿನೈದು ಕೋಟಿ ಟೌನಿಗೆ ತಗೊಳ್ಳಿ.
ಹಾಂ ಸರ್.
ಹದಿನೈದು ಕೋಟಿ ಟೌನಿಗೆ ತಗೊಳ್ಳಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಹದಿನಾರು, ಮೂವತ್ತೈದು, ಮೂವತ್ತೆರಡರಲ್ಲಿ ಅದನ್ನ
ಹಾಂ, ಮೇಜರ್ ತಗೊಳ್ಳಿ. ಆಮೇಲೆ ಈ ರಾಜಾನಗರದ್ದು ಒಂದಿದೆ ಬ್ಯಾಲೆನ್ಸ್, ಬ್ಯಾಲೆನ್ಸ್ ರೋಡ್ ಇದೆ ರಾಜಾನಗರದಲ್ಲಾಗ ಇಪ್ಪತ್ತೇಳನೇ ವಾರ್ಡ್ದು.
ಇಪ್ಪತ್ತೇಳು
ಆ ರಾಜಾನಗರ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಇನ್ನೇನು ನಿಮ್ಗೊಂದು ಒನ್ ವೀಕ್ ಒಳಗಡೆ ಬರುತ್ತೆ ಅದು ಟ್ವೆಂಟಿ ಫೈವ್ ಕ್ರೋರ್ಸ್.
ಸರಿ ಸರ್, ನಾವು ವಿಸಿಟ್ ಮಾಡಿ ಸರ್ ಮಾಡ್ತೀವಿ.
ವಿಸಿಟ್ ಮಾಡಿ ಸರ್ವೆ ಮಾಡ್ಕೊಂಡು ಇಟ್ಕೊಳ್ಳಿ ಕ್ಲೀನಾಗಿ. ಇವಾಗ ಅಶ್ವಿನ್ ಒಂದು ಕೆಲಸ ಮಾಡಿ, ಇವಾಗ ಒಂದು ರೋಡ್ ಇರುತ್ತೆ ಅನ್ಕೊಳ್ಳಿ ಹಿಂಗೆ, ವಾರ್ಡನ್ನು ನೀವು ಲೆಕ್ಕಕ್ಕೆ ತಗೋಬೇಡ್ರಿ.
ಹಾಂ ಸರ್.
ವಾರ್ಡನ್ನು ನೀವು ಲೆಕ್ಕಕ್ಕೆ ತಗೊಳ್ಳೇಬೇಡ್ರಿ. ವಾರ್ಡ್ ಲೆಕ್ಕ ತಗೊಂಡ್ರೆ ನಾವು ಮಾಡೋಕ್ಕಾಗಲ್ಲ.
ಆ ರೋಡ್ ಕಂಪ್ಲೀಟ್ ಆಗಬೇಕು.
ಇಲ್ಲ, ಇವಾಗ ಹಿಂಗೆ ಬರುತ್ತೆ, ಇದು ರೋಡ್, ಒಂದು ರೋಡ್ ಬರುತ್ತೆ, ಇದು ವಾರ್ಡ್ ನಂಬರ್ ಇಪ್ಪತ್ತೇಳು, ಇದು ಕಂಟಿನ್ಯೂ ಹಿಂಗೆ ಹೋಗುತ್ತೆ ಅನ್ಕೊಳ್ಳಿ, ಇದು ವಾರ್ಡ್ ನಂಬರ್ ಇಪ್ಪತ್ತೆಂಟು ಬರುತ್ತೆ. ನೀವೇನು ಮಾಡ್ತೀರಿ, ಇಪ್ಪತ್ತೇಳಲ್ಲಿ ಇವ್ರು ಇಲ್ಲಿಗೆ ತೋರಿಸಿ ಇಲ್ಲಿ ನಿಲ್ಲಿಸ್ಬಿಡ್ತೀರಾ, ಇದನ್ನ ಮಾಡಲ್ಲ. ಈ ಕಡೆ ಇರೋ ಮನೆಗಳು ಗೊತ್ತಿಲ್ಲ, ಇದು ವಾರ್ಡ್ ಇದು ಸಪ್ರೇಟ್ ಅದು ಸಪ್ರೇಟ್ ಅದೆಲ್ಲ ಗೊತ್ತಿರಲ್ಲ ಅವ್ರಿಗೆ. ಇಲ್ಲರಿಗೂ ಹಾಕಿ ಬಿಟ್ಬಿಟ್ಟಿರುತ್ತೆ, ಇವ್ರ ಮೇಲೆ ಬೀಳ್ತಾರೆ, ಹೋಗಿ ಗಲಾಟೆಗಳು ಮಾಡ್ತಾರೆ.
ಹಾಕಿ ಬಿಟ್ಬಿಟ್ಟಿದ್ದಾರೆ.
ಹಾಂ ಸರ್, ವಾರ್ಡ್ ಯಾವುದೇ ಆಗಿರಲಿ, ನಾವು ರೋಡ್ ಫುಲ್ ಕಂಪ್ಲೀಟ್ ಆಗಬೇಕು.
ವಾರ್ಡ್ ಅದ ಅದು ಆ ವಾರ್ಡ್ ಒಳಗಡೆ ಹೋದ್ರೂ ಪರವಾಗಿಲ್ಲ, ಕಂಟಿನ್ಯೂ ತಗೊಳ್ಳಿ, ಕಂಟಿನ್ಯೂ. ಇವಾಗ ಕೌನ್ಸಿಲರ್ಸ್ಗೆ ವಾರ್ಡು ನನ್ನ ವಾರ್ಡು ನಿನ್ನ ವಾರ್ಡು ನನಗಿಲ್ಲ,
ಆಮೇಲೆ ಹೌದು ಸರ್.
ನನಗೆ
ನನಗೆ ಟೌನ್ ಎಲ್ಲ ನನಗೆ, ತಾಲೂಕೆಲ್ಲ ನನಗೆ, ನನ್ನ ಲೆಕ್ಕದಲ್ಲಿ ನೀವು ಮಾಡಿ, ಕೌನ್ಸಿಲರ್ ಲೆಕ್ಕದಲ್ಲಿ ಮಾಡಕ್ಕೆ ಹೋಗ್ಬೇಡಿ ನೀವು. ಇದನ್ನ ಕಂಟಿನ್ಯೂಟಿ ತಗೊಳ್ಳಿ, ಎಲ್ಲಿಗೆ ಆಗಲಿ ಕಂಟಿನ್ಯೂಟಿ ಮಾಡಿ.
ಫುಲ್ ಒಂದು ಸ್ಟಾರ್ಟ್ ಅಂತ ಎಂಡ್ ತನಕ ಮುಗಿತು
ಇವಾಗ ನೀವು ಅಲ್ಲಿ ಮಾಡ್ತಾ ಇರ್ಬೇಕಂದ್ರೆ ಅವತ್ತು ಒಂದು ನೂರು ಮೀಟ್ರ್ ಹಾಕ್ಕೊಂಡಿರ್ತೀರ ರೋಡನ್ನು ನೀವು. ಇವಾಗೆಲ್ಲ ಪೈಪ್ ಡ್ಯಾಮೇಜು ಅದು ಇದು ಡ್ಯಾಮೇಜು ಅಂತ ನೀವು ಹೇಳಿದಾಗ, ಡ್ಯಾಮೇಜು ಅಂತ ಹೇಳಿದಾಗ ಆ ನೂರು ಮೀಟ್ರಲ್ಲಿ ಐದು ಮೀಟ್ರ್ ಹತ್ತು ಮೀಟ್ರ್ ಕಮ್ಮಿ ಮಾಡಿ ಆ ದುಡ್ಡನ್ನು ಅದಕ್ಕೆ ಹಾಕೋಬೇಕು ಅಂತ ಇದು ಮಾಡ್ತಾ ಇದ್ದಾರೆ.
ಸರ್. ಆ ಥರ ತಗೋಬೋದು ಸರ್.
ಈಗ ಪ- ಬಿಟ್ಟು ರೋಡ್ ಇಲ್ದಿರ ಬರೀ ಪರ್ಟಿಕ್ಯುಲರ್ಲಿ ವಾಟ್ಸಪ್ ಅಂತ ಹೋಗ್ಬೇಕು ಅಂದಾಗ ಮಾತ್ರ ಅದು ಅಬ್ಜೆಕ್ಷನ್ ಆಗುತ್ತೆ ಸರ್. ಅದು ಸಿ ಸಿ ರೋಡ್ ಹಾಕುವಾಗ ಪೈಪ್ ಲೈನ್ ಮಾಡ್ಕೊಳ್ಳೋಕೆ ಪ್ರಾವಿಷನ್ ಇರುತ್ತೆ ಸರ್. ಅದೇ ಪ್ರಾಬ್ಲಮ್ ಆಗುತ್ತೆ ಸರ್.
ಹ್ಞೂ ಇಲ್ಲ, ಇವಾಗ ಅದನ್ನೇನು ಮಾಡಿ ಸಿ ಸಿ ರೋಡ್ ಮಾಡುವಾಗ ಪೈಪ್ ಲೈನ್ ಇದು ಪ್ರಾಬ್ಲಮ್ ಅಂತ ಹಂಗೆ ಮಾಡ್ಕೊಳ್ಳಿ ನೀವು.
ತಗೊಳ್ಳಿ ಸ್ವಲ್ಪ ಅದೇ ಲೆಂತ್ ಕಮ್ಮಿ ಆಗುತ್ತೆ. ಹಾಗೆ ಮಾಡೋಣ.
ಅದು ಸಪ್ರೇಟಾಗಿ ಮಾಡೋದು ಬೇಡ, ಇದರಲ್ಲಿ ಹೋಗೋ ಥರನೇ ಅದನ್ನ ಪ್ಲಾನ್ ಮಾಡ್ಕೊಂಡೇ ಮಾಡಿ ನೀವು.
ಅದು ಮಾಡ್ಬೋದು ಸರ್.
ಇವಾಗ ನಾವಲ್ಲಿ ಸಿ ಸಿ ರೋಡ್ ಮಾಡಬೇಕು, ಅಲ್ಲಿ ಪೈಪ್ ಲೈನ್ ಇದೆ, ಅದು ಕಟ್ಟಾಗುತ್ತೆ, ಅದನ್ನ ನಾವು ಮಾಡಬೇಕು, ಮೊದಲೇ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಳ್ಳಿ, ಅದನ್ನ ಮಾಡ್ಕೊಳ್ಳಿ. ಹಾಂ, ಅದನ್ನೊಂದು ಒಂದು ಕೋಟಿ ಎರಡು ಕೋಟಿಗೆ ಮಾಡ್ಕೊಳ್ರಿ ಅದನ್ನ. ಈ ಮೇಜರ್ ಬಂದ್ಬಿಟ್ಟು ಏನು ಗೊತ್ತಾ, ಈ ಮೇಲೆ ಇದೆಯಲ್ಲ ಈ ಕಡೆ, ಈ ಮೇಲೆ ಇರೋದೇ ಮೇಜರ್ ಪ್ರಾಬ್ಲಮ್. ವಾಟರ್ ಸಪ್ಲೈ ಆಗ್ಬೋದು, ರೋಡ್ಸ್ ಆಗ್ಬೋದು ಎಲ್ಲ.
ಪಂಪಿಂಗು ಎಲ್ಲ.
ಅಂದರೆ ಈ ವಾರ್ಡ್ ನಂಬರ್ ಯಾವ ಮಹಾಲಕ್ಷ್ಮಿ ಲೇಔಟು, ಮಹಾಲಕ್ಷ್ಮಿ ಲೇಔಟಿಂದ ಹಂಗೆ ತಗೊಳ್ಳಿ ಆ ಕಡೆ ಮೂವತ್ತೈದವರೆಗೂ ಅದೇ ಪ್ರಾಬ್ಲಮ್ ಇರೋದು.
ಹದಿನಾರು, ಹದಿನೇಳು, ಹದಿನೆಂಟು, ಹಿಂಗೆ ಇಪ್ಪತ್ತು, ಇಪ್ಪತ್ತ ಇಪ್ಪತ್ತು.
ಇಪ್ಪತ್ತೈದು ಕೋಟಿ ಇವಾಗ ಮಾತಾಡಿ ಮಾತಾಡಿದ್ದೀನಿ. ಹದಿನೈದು ಕೋಟಿ ಟೌನಿಗೆ ತಗೊಳ್ಳಿ, ಹದಿನೈದು ಕೋಟಿ ಟೌನಿಗೆ ತಗೊಳ್ಳಿ, ಹತ್ತು ಕೋಟಿ ಬಂದ್ಬಿಟ್ಟು ರೂರಲ್ ತಗೊಳ್ಳಿ, ರೂರಲ್ಗೆ ತಗೊಳ್ಳಿ. ರೂರಲ್ ಅಂದರು ಕ್ಯಾಲೂರು ತಗೊಳ್ಳಿ ಮೇಜರಾಗಿ, ಆಮೇಲೆ ದೊಡ್ಡ ಯೂರು ಚಿಕ್ಕ ಯೂರು ಅಲ್ಲಿ ತಗೊಳ್ಳಿ, ವಕ್ಕಲೇರಿ ತಗೊಳ್ಳಿ, ಒಕ್ಲೇರಿನಲ್ಲಿ ತಗೊಳ್ಳಿ. ಆಮೇಲೆ ಇಲ್ಲಿ ಇದೆ ಬೆಡ್ಬೆಂಜನಲ್ಲಿ, ಬೆಡ್ಬೆಂಜನಲ್ಲಿ ಅಲ್ಲಿ ತಗೊಳ್ಳಿ. ಈ ಥರ ಈ ಮೈನಾರಿಟೀಸ್ ಪಾಪ್ಯುಲೇಷನ್ ಕಾನ್ ಮೈನಾರಿಟಿ ಪಾಪ್ಯುಲೇಷನ್ ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ಜಾಸ್ತಿ ಇದೆಯೋ ಅಲ್ಲೆಲ್ಲ ತಗೊಳ್ರಿ. ಡ್ರೈನೇಜಸ್ಸು, ರೋಡ್ಸು ಅದೆಲ್ಲ ತಗೊಳ್ಳಿ.